ಒಬ್ಬ ಮನುಷ್ಯ ತಾನು ಹುಟ್ಟಿದ ಡೇಟ್ಗೆ ಹೋಲಿಕೆ ಮಾಡಿದ್ರೆ ಒಂದು ಹದಿನೆಂಟು ವರ್ಷನೋ, ಇಪ್ಪತ್ತು ವರ್ಷನೋ, ಮೂವತ್ತು ವರ್ಷನೋ, ನಲ್ವತ್ತು ವರ್ಷನೋ ಆಗಿರುತ್ತೆ. ಮಿನಿಮಮ್ ಅವ್ರ ಏಜಿಗೆ ತಕ್ಕಂಥ ಮಿನಿಮಮ್ ಒನ್ ಟು ಡಬಲ್ ಸಂಪಾದನೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವರೊಂದು ಮೂವತ್ತು ವರ್ಷ ಅಂತ ಇಟ್ಕೊಳ್ಳಿ, ಅರವತ್ತು ಸಾವಿರ ಸಂಪಾದನೆ ಮಾಡಿದ್ರೆ ತಿಂಗಳಿಗೆ ಹೆಂಗಿರುತ್ತೆ? ಇಪ್ಪತ್ತೈದು ವರ್ಷ ಅಂತ ಇಟ್ಕೊಳ್ಳಿ, ಐವತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಹೆಂಗಿರುತ್ತೆ ಲೈಫು? ಮಿನಿಮಮ್ ನಾನು ಹೇಳುವಂಥದ್ದು. ಅದೇ ರೀತಿಯೇ ಡಬಲ್ ಬೇಡ, ಇಪ್ಪತ್ತೈದು ವರ್ಷ ವಯಸ್ಸಾಗಿದೆ ಅಂತ ಹೇಳಿದ್ರೆ ಮಿನಿಮಮ್ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ಸಾವಿರ ಸಂಪಾದನೆ ಮಾಡಿಲ್ಲ ಅಂದರೆ ತಿಂಗಳಿಗೆ ಯಾವ ರೀತಿ ಅಲ್ವಾ? ಅದೇನೇ ವಿಷಯನ ವಿಚಿತ್ರವಾಗಿದ್ದರೂ ವಿಶೇಷವಾಗಿದ್ದರೂ ನಿಜ. ಸೊ ಒಂದೇ ತಿಂಗಳು ಅಥವಾ ನಿಮ್ಮ ಏಜ್ ಎಷ್ಟು, ಮೂವತ್ತು ವರ್ಷನ, ಮೂವತ್ತು ದಿನ ಟ್ರೈನಿಂಗ್ನ ಕೊಡ್ತೀವಿ. ನಿಮ್ಮ ಆ ಮೂವತ್ತು ದಿನ ಟ್ರೈನಿಂಗ್ ಮುಗಿದ ಮೇಲೆ ನಿಮ್ಮ ಅರ್ನಿಂಗ್ಸ್ ಎಷ್ಟಿರುತ್ತೆ ಗೊತ್ತಾ? ಮೂವತ್ತರಿಂದ ಅರವತ್ತು ಸಾವಿರ ಇರುತ್ತೆ. ನಿಮಗೆ ನಲವತ್ತು ವರ್ಷನ ನಲವತ್ತು ದಿನ ಮಿನಿಮಮ್ ಟ್ರೈನಿಂಗ್ನ ಮಾಡ್ಕೊಳ್ಳಿ. ಏನು ಟ್ರೈನಿಂಗ್ ಕೊಡ್ತೀವಿ ನಾನು ಅದಾದಮೇಲೆ ಹೇಳ್ತೀನಿ. ನಲವತ್ತು ದಿನ ಟ್ರೈನಿಂಗ್ನ ಮಾಡಿ, ನಲವತ್ತೇ ದಿನ ನಾವು ಹೇಳಿದ ರೀತಿ ಹಂಡ್ರೆಡ್ ಪರ್ಸೆಂಟ್ ಆ ಹೇಳಿದ ಕೆಲಸನ ನೀಟಾಗಿ ಮಾಡಿದ್ರೆ ಸಾಕು. ನಿಮ್ಮದೇ ಆದಂಥ ಬುದ್ಧಿ ಇರುತ್ತೆ, ಸೊಸೈಟಿ ನಾಲೆಡ್ಜ್ ಇರುತ್ತೆ, ನಿಮ್ಮದೇ ಆದಂಥ ಟೆಕ್ನಾಲಜಿ ಇರುತ್ತೆ, ಅವೆಲ್ಲ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಏನೋ ಒಂದು ಟ್ರೈನಿಂಗ್ನ ಕೊಡ್ತೀವಿ. ಆ ಟ್ರೈನಿಂಗ್ನ ನೀವು ಕರೆಕ್ಟಾಗಿ ನೀವು ನಂಬರ್ ಒನ್ನಾಗಿ ಮಾಡಿಬಿಟ್ರೆ ಸಾಕು, ನಿಮ್ಮ ಏಜ್ಗೆ ಮಿನಿಮಮ್ ಡಬಲ್ ದುಡಿತೀರಿ ಫಾರ್ ಎ ಮಂತ್. ನಾನು ಹೇಳ್ತಾ ಇರೋಂಥದ್ದು ವಿಶೇಷವಾಗಿದ್ದರು ವಿಚಿತ್ರವಾಗಿದ್ದರು ಇದು ನಿಜ. ಯಾಕಂದರೆ ಈ ವಿಡಿಯೋನ ಹಂಗೆ ಇಟ್ಕೊಂಡಿರಿ, ಇನ್ನೊಂದು ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಸ ಅದರಲ್ಲಿ ಸಕ್ಸಸ್ ಆಗಿರೋರನ್ನ ಮತ್ತೆ ನಾವು ನಿಮಗೆ ತಲುಪೋ ರೀತಿ, ಆ ಸಕ್ಸಸ್ ಪೀಪಲ್ನ ನಿಮ್ಮನ್ನು ರೀಚ್ ಆಗೋ ರೀತಿ, ನಿಮಗೆ ಆ ವಿಷಯನ ತಲುಪೋ ರೀತಿ ಮಾಡ್ತೀವಿ. Because ಯಾಕಂದರೆ ವಿಶೇಷವಾಗಿ ಸೊಸೈಟಿ ತುಂಬ ವಿಚಿತ್ರವಾಗಿದೆ, ವಿಶೇಷವಾಗಿದೆ. ಅರ್ಥ ಮಾಡ್ಕೊಂಡಷ್ಟು ಜಗತ್ತು ತುಂಬ ದೊಡ್ಡದಾಗಿದೆ, ಅರ್ಥ ಮಾಡ್ದಷ್ಟು ಮುಂದಕ್ಕೆ ಹೋಗ್ತಾ ಇರ್ಬೋದು. ಈ ವಿಷಯ ಯಾಕೆ ಹೇಳ್ತಾ ಇದ್ದೀರ ಅಂದರೆ, ವಿಶೇಷವಾದಂಥ ಒಂದು ಟ್ರೈನಿಂಗ್ ಇದೆ ನಮ್ಮಲ್ಲಿ, ಎಲ್ರಿಗೂ ಅರ್ಥ ಆಗುವಂಥದ್ದು, ಎಲ್ರಿಗೂ ಬೇಕಾಗಿರುವಂಥದ್ದು, ಹೆವಿ ಡಿಮ್ಯಾಂಡ್ ಇರುವಂಥ ಒಂದು ಕೋರ್ಸ್ ಇದೆ ನಮ್ಮಲ್ಲಿ. So which is not learnt ಅಂದರೆ ನಾವು ಸ್ಕೂಲಲ್ಲಿ, ಕಾಲೇಜಲ್ಲಿ, ಇದುವರೆಗೂ ಸೊಸೈಟಿನಲ್ಲಿ ಎಲ್ಲೂ ಸಿಗದೇ ಇರುವಂಥ ಒಂದು ಕೋರ್ಸ್ ಇದೆ, ಎಲ್ರಿಗೂ ಬೇಕಾ ಕೋರ್ಸು. ಆ ಕೋರ್ಸ್ ಒಂದಿದೆ. ಸೊ ನಿಮ್ಗೆ ಹತ್ತೊಂಬತ್ತು ವರ್ಷನ ಬನ್ನಿ, ಹತ್ತೊಂಬತ್ತು ದಿವಸದಿಂದ ಸೊ ಮೂವತ್ತು ನಲ್ವತ್ತು ದಿನದವರೆಗೂ ಒಂದು ಟ್ರೈನಿಂಗ್ನ ಮಾಡ್ಕೊಳ್ಳಿ. ಫಿನಿಶ್ಡ್. ನೀವು ಏನು ಕೆಲಸನೂ ಬೇಕಾಗಿಲ್ಲ, ಹೇಳ್ಬಿಡ್ತೀರಿ, ನೀವೇ ಹೇಳ್ಬಿಡ್ತೀರಿ, ಟ್ರೈನಿಂಗ್ ಮಾಡ್ತಾ ಮಾಡ್ತಾನೆ ಹೇಳ್ಬಿಡ್ತೀರಿ. Whether by offline or line online, ನೀವು ಡೈರೆಕ್ಟಾಗಾದರೂ ಟ್ರೈನಿಂಗ್ನ ಮಾಡ್ಕೋಬೋದು, ಸೊ ಆನ್ಲೈನ್ ಮೂಲಕ ಆದರೂ ಟ್ರೈನಿಂಗ್ ಮಾಡ್ಬೋದು, ನೀವಿರೋಂಥ ಜಾಗದಲ್ಲೇ ಟ್ರೈನಿಂಗ್ನ ಮಾಡ್ಕೋಬೋದು. ಸೊ ಇದಕ್ಕೆ ನೀವು ಮಾಡ್ಬೇಕಾದಂಥದ್ದು ವಿಶೇಷ, ನಿಮ್ಗೆ ಇಂಟ್ರೆಸ್ಟ್ ಇದೆ ಅನ್ನೋದನ್ನ ತೋರಿಸೋದಕ್ಕೋಸ್ಕರ ನಿಮ್ಮ ಏಜ್ ಎಷ್ಟು ಅಷ್ಟು ರೂಪಾಯಿನ ನಾನು ಕೊಡುವಂಥ ವಾಟ್ಸಪ್ ನಂಬರ್ ಇರುತ್ತೆ, ಅದಕ್ಕೆ ಕಳಿಸ್ಕೊಡಿ. ಅಂದರೆ ಫೋನ್ಪೇ ಮೂಲಕ ನೀವು seven zero seven zero six four nine zero double nine, seven zero seven zero six four nine zero double nine ಈ ನಂಬರ್ಗೆ ನೀವು ನಿಮ್ಮ ಏಜ್ ಎಷ್ಟು, ಮೂವತ್ತ ಇಪ್ಪತ್ತೇಳು ವರ್ಷನ ಇಪ್ಪತ್ತೇಳು ರೂಪಾಯಿನ ನೀವು ವಾಟ್ಸಪ್ ಮಾಡಿ ಫೋನ್ಪೇ ಮೂಲಕ ನಮ್ಗೆ ವಾಟ್ಸಪ್ ಕಳಿಸಿದೆ ಆದರೆ ನಿಮ್ಗೊಂದು ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ಒಂದು ತ್ರೀ ಡೇಸ್ ಫೋರ್ ಡೇಸ್ ಏನು ಮಾಡ್ಕೊಡ್ತೀವಿ, ಏನು ಕೋರ್ಸ್ ಅದು ಅನ್ನೋದನ್ನೆಲ್ಲ ಒಂದು ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ತೀವಿ.
ಜೂನ್ ಟೆಂತ್ ಅಷ್ಟರೊಳಗಡೆ ಫಸ್ಟ್ ಬ್ಯಾಚ್ನ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅದಾದಮೇಲೆ ಎಲ್ಲ ಪರಿಚಯ ಆಗುತ್ತೆ, ಅದಾದಮೇಲೆ ಜಗತ್ ಜಾಹೀರಾಗುತ್ತೆ. ಸೊ ಅದು ಬೇರೆ ಇಶ್ಯೂ. ಫಸ್ಟ್ ಬ್ಯಾಚ್ ಮಾತ್ರ ಇದು ವಿಶೇಷವಾದಂಥ ಮಾಹಿತಿ. ಸೊ ನಿಮ್ಮ ಬಳಸ್ಕೊಳ್ಳಿ. ಬಳಸ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಯಾರಿಗಾದ್ರೂ ಕಳಿಸ್ಕೊಡಿ. ನೀವು ಲೈಫಲ್ಲಿ ಸೆಟ್ಲ್ ಆಗಿದ್ದರೆ ಯಾರು ನಿಮ್ಮ ಜೊತೆಯಲ್ಲಿ ಅಥವಾ ನಿಮ್ಮ ಸುತ್ತಮುತ್ತಲು ಇರೋಂಥವ್ರಿಗೆ ಒಂದು ಹತ್ತಾರು ಜನಕ್ಕೆ ಕಳಿಸ್ಕೊಡಿ. ನಾವು ಎತ್ಕೊಂಡು ಹೋಗೋದೇನಿಲ್ಲ ಸತ್ತಾಗ. ಅಲ್ಲಿವರೆಗೂ ನಮ್ಮ ಕೈಲಾಗುವಂಥದ್ದು ನಮ್ಮ ನಾವು ಕೊಡಬೇಕು ಸೊಸೈಟಿಗೆ. ನಮ್ಮ ಕ ನಮ್ಗೆ ಎಷ್ಟು ಬೇಕೋ ಅಷ್ಟೊಂದನ್ನ ಪಡ್ಕೋಬೇಕು. ಸೊ ಇರೋವರೆಗೂ ಎಂಜಾಯಬಲ್ ಆಗಿ ನಮ್ಮ ಕೆಲಸನ ಎವ್ರಿ ಪರ್ಫೆಕ್ಟಾಗಿ ಮಾಡಿ ಮುಂದಕ್ಕೆ ಹೋಗ್ಬೇಕು. ಇದೇ ನಮ್ಮ ಸಿದ್ಧಾಂತ. ಅದಕ್ಕೋಸ್ಕರನೇ ಈ ಒಂದು ಕ್ಲೂಗಳೆಲ್ಲನೂ ಕೂಡ ಏನು ಹೋಗೋದೇನಿಲ್ಲ, ಜಸ್ಟ್ ಒಂದು ಒಂದು ಟೆಸ್ಟ್, ಒಂದೇ ಒಂದು ಕ್ಲೂ, ಒಂದೇ ಒಂದು ಕೀ ಓಪನ್ ಮಾಡಿ ನೋಡ್ರಿ, ನಿಮ್ಗೆ ಅದೃಷ್ಟನೇ ಸಿಗುತ್ತೆ. Thank you so much for watching this video. This is Doctor P G Giri alias V G. So you watching Voogle channel. Thank you so much.